ದೊಡ್ಡ ವಿಪರ್ಯಾಸ ಬೆಳೆ ಏರಿಕೆ ಆದರೆ ಹಣದುಬ್ಬರ ಜಾಸ್ತಿ ಆಗುತ್ತೆ ಜನಸಾಮಾನ್ಯರ ಮೇಲೆ ಹೊರೆಯಾಗುತ್ತೆ ಅವರ ಆದಾಯ ಖರ್ಚು ಜಾಸ್ತಿ ಆಗುತ್ತೆ ಅದು ಹೆಂಗೆ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಜನರನ್ನು ಸಂಕಷ್ಟಕ್ಕೆ ನೂಕಿ ಅದು ಯಾವ ಅಭಿವೃದ್ಧಿ ಮಾಡ್ತಾರೆ ಮುಖ್ಯಮಂತ್ರಿಗಳು ದಯವಿಟ್ಟು ಹೇಳಬೇಕು ಇವತ್ತು ಆರ್ಥಿಕವಾಗಿ ಕೇವಲ ಗ್ಯಾರಂಟಿ ಅಷ್ಟೇ ಅಲ್ಲ ಇಡೀ ಆರ್ಥಿಕ ವ್ಯವಸ್ಥೆನ ಹಾಳು ಮಾಡಿದ್ದಾರೆ ಸಂಪನ್ಮೂಲ ಕ್ರೋಢೀಕರಿಸಿದ್ರಲ್ಲಿ ವಿಫಲ ಆಗಿದ್ದಾರೆ ಈ ರಾಜ್ಯದಲ್ಲಿ ಜಿ ಎಸ್ ಟಿಯಲ್ಲಿ ಇವತ್ತು ವಿಶೇಷವಾಗಿ ಎರಡು ಮೂರು ಟ್ರೇಡಲ್ಲಿ ಬಹಳ ದೊಡ್ಡ ಸೋರಿಕೆ ಆಗ್ತಾ ಇದೆ ಸ್ಕ್ರ್ಯಾಪ್ ನಾನು ಹೇಳಿಬಿಡ್ತೀನಿ ಸ್ಕ್ರ್ಯಾಪ್ ಡೀಲಿಂಗಲ್ಲಿ ದೊಡ್ಡ ಪ್ರಮಾಣದ ಸೋರಿಕೆ ಆಗ್ತಾ ಇದೆ ಮುಖ್ಯಮಂತ್ರಿಗಳು ಸುಮ್ಮನೆ ಕೂತಿದ್ದಾರೆ ಯಾಕೆ ಸ್ಕ್ರ್ಯಾಪ್ ವ್ಯವಹಾರದಲ್ಲಿ ದೊಡ್ಡ ಲೀಕೇಜ್ ಆಗ್ತಾ ಇದೆ ಅಡಿಕೆ ವ್ಯಾಪಾರದಲ್ಲಿ ಲೀಕ್ ಇದೆ ಪ್ಲ್ಯಾಸ್ಟಿಕ್ ವ್ಯಾಪಾರದಲ್ಲಿ ಲೀಕೇಜ್ ಆಗ್ತಾ ಇದೆ ಸರಿಯಾಗಿ ಬಿಗಿ ಕ್ರಮ ತೆಗೆದುಕೊಂಡ್ರೆ ಅಲ್ಲೇ ಸಾಕಷ್ಟು ಆದಾಯ ಬರ್ತದೆ ಪೆಟ್ರೋಲ್ ಡೀಸೆಲ್ ಹೆಚ್ಚು ಮಾಡಿ ಜನರ ಮೇಲೆ ತೆರಿಗೆ ಹಾಕೋದಲ್ಲ ನಿಮ್ಮ ಆಡಳಿತದ ಬಿಗಿಯನ್ನು ಸುಧಾರಣೆಯನ್ನು ಮಾಡಿ ಲೀಕೇಜನ್ನು ತಪ್ಪಿಸಿ ಸಂಪನ್ಮೂಲ ಕ್ರೋಢೀಕರಿಸಿ ಮತ್ತು ಯಾವ ಯೋಜನೆಗಳಿಗೆ ಯಾವ ಸಂದರ್ಭದಲ್ಲಿ ಯಾವ ಪ್ರಯಾರಿಟಿಯಲ್ಲಿ ಕೊಡಬೇಕನ್ನುವಂಥ ಚಿಂತನೆಯನ್ನು ಮಾಡಿದರೆ ಮತ್ತು ಅಂತಿಮವಾಗಿ ಟೈಮ್ ಆ್ಯಂಡ್ ಮನಿ ಟೈಮ್ ಆ್ಯಂಡ್ ಮನಿ ಸಮಯ ಮತ್ತು ಹಣ ಇದನ್ನು ಸರಿಯಾಗಿ ನಿರ್ವಹಣೆ ಮಾಡಿದರೆ ಪರಿಹಾರ ಇದೆ ಅದನ್ನು ಬಿಟ್ಬಿಟ್ಟು ಅತ್ಯಂತ ಸುಲಭ ಏನಪ್ಪ ಎರಡು ಸುಲಭದ ಕೆಲಸ ಮಾಡ್ಯಾರ ಜನರಿಂದ ತೆರಿಗೆ ತೊಗೊಂಡು ಬಂದು ಅದನ್ನು ಹಂಚೋದು ಭಾಳ ಸುಲಭ ಅದೇನು ಅದಕ್ಕೇನು ಬುದ್ಧಿವಂತಿಕೆ ಬೇಕಾಗಿಲ್ಲ ಎರಡನೇದು ಜನರ ಮೇಲೆ ನೇರವಾಗಿ ತೆರಿಗೆ ಹಾಕೋದು ಭಾಳ ಸುಲಭ ಸುಲಭದ ಮಾರ್ಗನ್ನ ಹುಡ್ಕೊಂಡಿದ್ದಾರೆ ದುಡಿಯುವ ದುಡಿಸುವ ಆದಾಯವನ್ನು ಹೆಚ್ಚಿಸುವಂತ ಸೋರಿಕೆಯನ್ನು ಕಡಿಮೆ ಮಾಡುವಂಥ ದಕ್ಷ ಆಡಳಿತ ಕಡೆ ಅವರು ಲಕ್ಷ್ಯ ಇಲ್ಲ ಹಿಂಗಾಗಿ ಇದು ವಿಫಲವಾಗಿದ್ದಾರೆ